ಮೂರು ಬಾರಿ ಎಂ ಎಲ್ ಎ ಆಗಿದ್ದವರು ಮಂತ್ರಿಯಾಗಿ ಆಳಿದವ್ರನ್ನ ಕೇವಲ ಮಾವ ಸಾಮಾನ್ಯ ಯುವಕರನ್ನ ಇಟ್ಟು ನೀವು ಸೋಲಿಸಿರೋರು ಸ್ವಾಭಿಮಾನದ ಜನ ಚಿಕ್ಕಬಳ್ಳಾಪುರದ ಜನ ಅಲ್ವಾ ಪ್ರದೀಪ ಈಶ್ವರನವರು ಯಾರು ಅಂತ ಇಡೀ ರಾಜ್ಯಕ್ಕೆ ಗೊತ್ತಿರಲಿಲ್ಲ ಚಿಕ್ಕಬಳ್ಳಾಪುರದ ಶಾಸಕರಾದ್ಮೇಲೆ ಇಡೀ ಭಾರತಕ್ಕೆ ಗೊತ್ತಾಯ್ತು ಆ ಪ್ರದೀಪ ಈಶ್ವರವರನ್ನ ಜನ್ಮ ಕೊಟ್ಟಿರುವಂತ ಭೂಮಿ ಚಿಕ್ಕಬಳ್ಳಾಪುರ ಈ ಚಿಕ್ಕಬಳ್ಳಾಪುರದಲ್ಲಿ ನಾನ್ ಕೇಳ್ಕೊಳ್ಳೋದು ಇಷ್ಟೇ ಒಳ್ಳೆ ಯುವಕರಿಗೆ ಅವಕಾಶವನ್ನ ಮಾಡ್ಕೊಳ್ಳಿ ಇವತ್ತು ನಾನಿಲ್ಲಿ ನಿಂತ ಮಾತಾಡ್ತಾ ಇದ್ದೀನಿ ನೀವಲ್ಲಿ ನಿಂತು ಕೇಳ್ತಾ ಇದ್ದೀರಾ ಅಂದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನದಿಂದ ಮಾತ್ರ ಸಾಧ್ಯ ಆ ಸಂವಿಧಾನವನ್ನ ಎತ್ತಿ ಹಿಡಿಬೇಕು ಅಂದ್ರೆ ನಮ್ಮ ಯುವಕರು ಪಾಲಿಟಿಕ್ಸ್ ಅಲ್ಲಿ ಬರ್ಬೇಕು ಬದಲಾವಣೆ ಮಾಡ್ಬೇಕಂದ್ರೆ ಎರಡರಿಂದ ಮಾತ್ರ ಆಗೋದು ಒಂದು ಮುಂದೆ ಬರುವಂತ ಗೆ ಒಳ್ಳೆ ಎಜುಕೇಶನ್ ಕೊಡಬೇಕು ಎರಡು ಯುವಕರು ಪಾಲಿಟಿಕ್ಸ್ ಅಲ್ಲಿ ಬರ್ಬೇಕು ಯುವಕರು ಪಾಲಿಟಿಕ್ಸ್ ಅಲ್ಲಿ ಬಂದ್ರೆ ಮಾತ್ರ ಒಂದು ವ್ಯತ್ಯಾಸವನ್ನ ತರಕಾಗಲು ಇವತ್ತು ನಾನು ಇಲ್ಲಿ ನಿಂತು ಮಾತಾಡ್ತಾ ಇದೀನಿ ನೀವಲ್ಲಿ ನಿಂತು ಕೇಳ್ತಾ ಇದ್ದೀರಾ ಅಂದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನ ಸಾಧ್ಯ ಆ ಸಂವಿಧಾನವನ್ನ ಎತ್ತಿಡಿಬೇಕು ಅಂದ್ರೆ ನಮ್ಮ ಯುವಕರು ಪಾಲಿಟಿಕ್ಸ್ ಅಲ್ಲಿ ಬರ್ಬೇಕು ಇವತ್ತು ದ್ವೇಷದ ರಾಜಕೀಯವನ್ನ ಮಾಡಿ ನಿಮ್ಮನ್ನ ನಮ್ಮನ್ನ ಎಲ್ಲರನ್ನು ಜಾತಿಗಳ ಮೇಲೆ ಬೇರೆ ಬೇರೆ ಮಾಡ್ಕ ಪ್ರಯತ್ನ ಮಾಡ್ತಾ ಇದ್ದಾರೆ ಈ ಕ್ರೀಡೆಯಲ್ಲಿ ನೀವು ಬ್ಯಾಟ್ ಇಡ್ದಾಗ ನೀವು ಯಾವ ಜಾತಿ ಅವನು ಅಂತ ಕೇಳಲ್ಲ ಒಳ್ಳೆ ಬ್ಯಾಟ್ಸ್ಮನ್ ಒಳ್ಳೆ ಬೌಲರ್ ಒಳ್ಳೆ ಪ್ಲೇಯರ್ ಅಂತ ಮಾತ್ರ ಕೇಳೋದು ಇವ್ರು ಹಿಂದೂನಾ ಮುಸಲ್ಮಾನ ಕ್ರಿಶ್ಚಿಯನ್ ಅಂತ ಎಲ್ಲೂ ಕೇಳಲ್ಲ ಸೊ ನಾನು ಹೇಳೋದು ಈ ಕ್ರೀಡೆ ತರಾನೇ ನಾವು ಮುಂದೆ ಬಂದು ಪಾಲಿಟಿಕ್ಸ್ ಅಲ್ಲೂ ಕೂಡ ಈ ಜಾತಿಯನ್ನ ಮೀರಿ ಯುವಕ ರಾಜಕಾರಣಿಗಳಿಗೆ ಒಳ್ಳೆ ಅವಕಾಶಗಳನ್ನ ಕೊಡಬೇಕು ಯುವಕರ ಆಚೆ ಬಂದು ನಾನು ಹೇಳೋದು ಎಂ ಪಿ ಎಂ ಎಲ್ ಎ ಆಗ್ಬೇಕದು ಅನ್ನೋದು ಮುಖ್ಯ ಅಲ್ಲ ಟಿ ಪಿ ಜೆಡ್ ಪಿ ಕಾರ್ಪೊರೇಷನ್ ಗ್ರಾಮ ಪಂಚಾಯತ್ ಎಲ್ಲ ಕಡೆ ಯುವಕರ ಪಾರ್ಟಿಸಿಪೇಷನ್ ಜಾಸ್ತಿ ಆಗ್ಬೇಕು ಎಂ ಎಲ್ ನೆಕ್ಸ್ಟ್ ಲೆವೆಲ್ ಫಸ್ಟ್ ಟಿ ಪಿ ಜೆಡ್ ಪಿ ಅಧ್ಯಕ್ಷರು ఎలక్షన్ ఎలా ఎలక్షన్లు ఘద్దు పలికి నెక్స్ట్ ఎమ్మెల్యే ఎంపీ ఒక్క ఎంత మూర్ బి ఎంఎల్గ్ మంత్రి ఆగి ఆడ కే సమాన్య యువకర ఇప్పుడు సోల్సిరవ్ స్వాభిమాన జన చిక్ జన అల్వా ಪ್ರದೀಪ್ ಯಾರು ಅಂತ ಇಡೀ ರಾಜ್ಯಕ್ಕೆ ಗೊತ್ತಿರಲಿಲ್ಲ ಚಿಕ್ಕಬಳ್ಳಾಪುರದ ಶಾಸಕರಾದ್ಮೇಲೆ ಇಡೀ ಭಾರತಕ್ಕೆ ಗೊತ್ತಾಯ್ತು ಆ ಪ್ರದೀಪ ಜನ್ಮ ಕೊಟ್ಟಿರುವಂತ ಭೂಮಿ ಚಿಕ್ಕಬಳ್ಳಾಪುರ ಈ ಚಿಕ್ಕಬಳ್ಳಾಪುರದಲ್ಲಿ ನಾನ್ ಕೇಳ್ಕೊಳ್ಳೋದು ಇಷ್ಟೇ ಒಳ್ಳೆ ಯುವಕರಿಗೆ ಅವಕಾಶವನ್ನ ಮಾಡ್ಕೊಳ್ಳಿ ಯುವಕರು ಮುಂದೆ ಬರಲಿ ಯುವಕರನ್ನ ಬೆಳೆಸ್ಬೇಕು ಅಂತ ಈ ಚಿಕ್ಕಬಳ್ಳಾಪುರ ಜನತೆಯಲ್ಲಿ ನಾನು ಕೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ ಜೈನ್ ನನ್ನ ಮಿತ್ರರಾದಂತ ರಕ್ಷಾ ರಾಮಯ್ಯ ಅವರು ಕೂಡ ಇವತ್ತು ಇಲ್ಲಿ ಬರ್ಬೇಕಿತ್ತು ಅವ್ರು ಬರಕ್ ಆಗಿಲ್ಲ ಆದ್ರೆ ಅವ್ರಿಗೆ ಆ ದೇವರು ಆಯುಸ್ ಆರೋಗ್ಯ ಶಕ್ತಿ ಎಲ್ಲವನ್ನು ಕೊಟ್ಟು ಅವರನ್ನು ಒಳ್ಳೆ ಒಂದು ಸ್ಥಾನಕ್ಕೆ ತಗೊಂಡು ಹೋಗ್ಲಿ ಅಂತ ಆ ದೇವರಲ್ಲಿ ನಾನು ಕೇಳ್ಕೊಳ್ತೀನಿ ಕಾಂಗ್ರೆಸ್ ಪಕ್ಷ ಯಾರಿಗೆ ಡಿಸೈಡ್ ಮಾಡಿ ಟಿಕೆಟ್ ಕೊಡುತ್ತೋ ಆ ಚಿಹ್ನೆಯನ್ನ ಗುರುತನ್ನ ಇಟ್ಕೊಂಡು ನೀವು ಕೆಲಸ ಮಾಡಬೇಕು ರಕ್ಷಾ ಅವರು ಕೊಡ್ಲಿ ಇಲ್ಲ ಇನ್ನೊಂದು ಕ್ಯಾಂಡಿಡೇಟ್ ಕೊಡ್ಲಿ ಅದು ಮುಖ್ಯ ಅಲ್ಲ ಇವತ್ತು ಈ ಕೋಮವಾದಿ ಶಕ್ತಿಗಳನ್ನ ಸೋಚ್ಬೇಕಾಗಿರೋದು ನಿಮ್ಗೂ ನಮ್ಗೂ ಮುಖ್ಯವಾಗಿದೆ ನರೇಂದ್ರ ಮೋದಿ ಅವರು ಸೋಲ್ಸ್ಬೇಕಾಗಿರೋದು ನಮ್ಮ ಜವಾಬ್ದಾರಿ ಆಗಿದೆ ಇವತ್ತು ಒಬ್ಬ ವ್ಯಕ್ತಿಯನ್ನ ಸಾಮಾನ್ಯವಾಗಿ ಮಾತಾಡೋಕೆ ಕಷ್ಟ ಕೊಡುವಂತ ಡೆಲ್ಲಿಯ ಮುಖ್ಯಮಂತ್ರಿಗಳು ಡೆಲ್ಲಿಯ ಮುಖ್ಯಮಂತ್ರಿಗಳಿಗೆ ಎಂಟು ಇಡಿ ನೋಟಿಸ್ ಕೊಟ್ಟು ಇವಾಗ ಅರೆಸ್ಟ್ ಮಾಡಿಕೊಂಡಿದ್ದಾರೆ ಜಾರ್ಖಂಡ್ ಮುಖ್ಯಮಂತ್ರಿನ ಅರೆಸ್ಟ್ ಮಾಡಿ ಜೈಲಲ್ಲಿ ಹಾಕಿದ್ದಾರೆ ಈ ಪ್ರಜಾಪ್ರಭುತ್ವವನ್ನ ಕಲ್ಕುಲೆ ಮಾಡ್ತಾ ಇರುವಂತ ಈ ಮೋದಿ ಶಾ ಜೋಡಿಯನ್ನ ನಾವು ಓಡಿಬೇಕಂದ್ರೆ ಈ ಕಾಂಗ್ರೆಸ್ ನ ಚಿಹ್ನೆಯನ್ನ ನೀವು ಎರಡ್ ಸಾವಿರದ ಇಪ್ಪತ್ ಮೂರಲ್ಲಿ ಕಾಂಗ್ರೆಸ್ ಅನ್ನ ಹೆಂಗೆ ಕರ್ನಾಟಕದಲ್ಲಿ ಅಧಿಕಾರಕ್ಕೆ ತಂದ್ರೋ ಅದೇ ರೀತಿ ಡೆಲ್ಲಿಯಲ್ಲೂ ಕೂಡ ತರಬೇಕಾಗಿದೆ